ಆಲ್ಕೋಹಾಲ್ನಿಂದ ಜೆಟ್ ಇಂಧನ ತಯಾರಿಸುವ ಪ್ರಾಯೋಗಿಕ ಘಟಕಕ್ಕೆ ಚಾಲನೆ ನೀಡಲಾಗಿದೆ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಖಾತೆ ಸಚಿವ ಹರ್ದೀಪ್ ಸಿಂಗ್ ಪುರಿ ಪುಣೆಯಲ್ಲಿ ನಿನ್ನೆ ಘಟಕಕ್ಕೆ ಚಾಲನೆ ನೀಡಿದ್ದಾರೆ. ಈ ಘಟಕದಲ್ಲಿ ಜೈವಿಕ ಇಂಧನ ಮೂಲದಿಂದ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಉತ್ಪಾದಿಸಲಾಗುತ್ತದೆ. ಪುಣೆಯ ಪೈರಾನ್ಗತ್ ಕೈಗಾರಿಕಾ ಪ್ರದೇಶದಲ್ಲಿರುವ ಪ್ರಜಾ ಉದ್ಯೋಗ ಗ್ರೂಪ್ ಈ ಪ್ರಯೋಗಕ್ಕೆ ಮುಂದಾಗಿದೆ. ಭಾರತೀಯ ತೈಲ ನಿಗಮ ಹಾಗೂ ಇತರ ಖಾಸಗಿ ತೈಲ ಸಂಸ್ಥೆಗಳು ಸಹ ಈ ಯೋಜನೆಗೆ ಸಹಕಾರ ನೀಡಿವೆ. ಉತ್ಪಾದನಾ ಘಟಕವನ್ನು ಲೋಕಾರ್ಪಣೆ ಮಾಡಿದ ಸಚಿವ ಹರ್ದೀಪ್ ಸಿಂಗ್ ಪುರಿ, ವಿಶ್ವ ಮಾರುಕಟ್ಟೆಯಲ್ಲಿ ಜೈವಿಕ ವಿಮಾನ ಇಂಧನಕ್ಕೆ ಭಾರಿ ಬೇಡಿಕೆ ಇದೆ. ಈ ಇಂಧನ ಉತ್ಪಾದನೆಗೆ ಅಗತ್ಯವಾಗಿರುವ ಕಚ್ಚಾ ವಸ್ತುಗಳನ್ನು ಪೂರೈಕೆ ಮಾಡುವುದು ಸಹ ದೊಡ್ಡ ಸವಾಲಾಗಿದೆ. ಜೈವಿಕ ಇಂಧನ ಉತ್ಪಾದನೆಯ ವಿಷಯದಲ್ಲಿ ವಿಶ್ವದ ಬಹುತೇಕ ರಾಷ್ಟ್ರಗಳು ಭಾರತದ ಕಡೆ ಆಶಾಭಾವನೆಯಿಂದ ನೋಡುತ್ತಿವೆ. ಇಂತಹ ಸಂದರ್ಭದಲ್ಲಿ ಭಾರತದಲ್ಲೂ ಜೈವಿಕ ವಿಮಾನ ಇಂಧನ ತಯಾರಿಕೆ ಆರಂಭವಾಗುತ್ತಿರುವುದು ಅಭಿನಂದನಾರ್ಹ. ಅದರಲ್ಲೂ ಬ್ರೆಜಿಲ್ಗಿಂತ ಮೊದಲೇ ಭಾರತದಲ್ಲಿ ಜೈವಿಕ ಇಂಧನ ಉತ್ಪಾದನೆಯನ್ನು ಆರಂಭಿಸಲಾಗಿದೆ ಎಂದರು. ಉದ್ಘಾಟನಾ ಕಾರ್ಯಕ್ರಮದ ಬಳಿಕ ಉತ್ಪಾದನಾ ಘಟಕಕ್ಕೆ ಭೇಟಿ ನೀಡಿದ ಸಚಿವರು ಆಲ್ಕೋಹಾಲ್ನಿಂದ ಜೆಟ್ ಇಂಧನ ಉತ್ಪಾದನಾ ಘಟಕಗಳನ್ನು ಪರಿಶೀಲಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
Delhi and which produces uh, air
ಕಳೆದ ವರ್ಷ ಆಲ್ಕೋಹಾಲ್ನಿಂದ ಉತ್ಪಾದಿಸಲಾದ ಜೈವಿಕ ಇಂಧನವನ್ನು ಬಳಕೆ ಮಾಡಿದ್ದ ವಿಮಾನವು ಪುಣೆಯಿಂದ ದೆಹಲಿಗೆ ಯಶಸ್ವಿ ಹಾರಾಟ ನಡೆಸಿತ್ತು ಎಂಬುದನ್ನು ಈ ಸಂದರ್ಭದಲ್ಲಿ ಸಚಿವರು ಸ್ಮರಿಸಿಕೊಂಡರು.
And a plant is already existing now, already working on making third generation biofuels from waste gases in a refinery. These are some examples.